ಫಸ್ಟ್ ನೋಡ್ರಿ, ಏನ ರೆಸಿಪಿ ಮಾಡ್ಬೇಕಂದ್ರು ಗ್ಯಾಸ್ ಆನ್ ಮಾಡ್ಕೋಬೇಕು, ಹೌದಿಲ್ಲ ಮಮ್ಮಿ?
ನೀರ ಇದ್ರ ಎಣ್ಣೆ ಹಾಕೊಡ್ತಾಳೆ.
ಒಂದೆರಡು ರೆಸಿಪಿ ಹಂಗೂ ಇರ್ತಾವ, ಅದು ಗ್ಯಾಸೇ ಇರೋಲ್ಲ, ಹಂಗೂ ಮಾಡಿರ್ತಾವೆ. ಈಗ ಫಸ್ಟ್ ನಾವು ಸಿಂಪ್ಲಿ ಹೆಂಗೆ ಮ್ಯಾಗಿ ಮಾಡ್ಕೊತೇವಲ್ಲ ಹಂಗೆ ಮ್ಯಾಗಿ ಮಾಡ್ಕೊಳ್ಳೋಣ್ರಿ. ಮಮ್ಮಿ ನೋಡಿ, ನನ್ನ ಕಡೆ ರೊಕ್ಕ ಇದ್ವಲ್ಲ ಅವಾಗ, ನೀ ಬೆಂಗ್ಳೂರಿಗೆ ಹೋಗುವಾಗ 100 ರೂಪಾಯಿ ಕೊಟ್ಟು ಹೋಗಿದ್ದಲ್ಲ ನನಗೆ, ಆ ರೊಕ್ಕದ್ಲೆ ನಾನು ಮ್ಯಾಗಿ ತತ್ತಿ ಅದನ್ನೆಲ್ಲ ತರಿಸ್ಕೊಂಡು ಇಟ್ಕೊಂಡೆ ನೋಡಿ, ರೆಸಿಪಿ ಮಾಡಕ್ಕೆ ಬರ್ತೈತೆ ಅಂತೇಳಿ.
ಹ್ಞೂ ಹ್ಞೂ ಚಲೋ ಆತು ಬಿಡ, ಅದೊಂದು ಕೆಲಸ ಚಲೋ ಮಾಡಿ.
ಒಂದೇ ಕೆಲಸ ಅಲ್ಲ, ನಾ ಎಲ್ಲ ಕೆಲಸ ಚಲೋನ ಮಾಡ್ತೀವಿ, ಆದ್ರೆ ಒಂದೆರಡು ಸತ ಅಷ್ಟೇ ಮಿಸ್ಟೇಕ್ ಆಗ್ಬಿಡ್ತೈತೆ.
ಹೌದೌದು. ಹ್ಞೂ
ಈಗ ಇದ್ರೊಳಗೆ ಇದಕ್ಕೇನಂತಾರೆ ಮಮ್ಮಿ? ಸಾಸ್ವೆ.
ಸಾಸ್ವಿ.
ಸಾಸ್ವೆ ಹಾಕೊಳ್ಳೋಣ. ಒಂದೆರಡು ಕಾಳು ಸಾಕ್ರಿ, ಯಾಕಂತ ಹೇಳಿದ್ರೆ ಮತ್ತೆ ಅವು ಜಾಸ್ತಿ ಹಾಕೊಂಡ್ಬಿಟ್ರೆ ಒಂಥರ ಇಸಾಕ ಆದಂಗೆ ಆಗ್ತೈತಿ. ಕಡೆ ಮತ್ತೆ ನೀರು ತುಂಬ್ಕೊಂಡು ಇಟ್ಕೊಂತೀವಿ. ಈಗ ಇದ್ರ ನೋಡ್ರಿ, ಅರ್ಶಿ ಏನ ಮಮ್ಮಿ ಇದು? ಖಾರ ಪುಡಿ ಹಾಕೊಳ್ಳೋಣ.
ನಿಂಗೆ ಅದು ಏನನ್ನ ಗೊತ್ತ ನಿನಗೆ?
ಇಲ್ಲ ಮಮ್ಮಿ, ರೆಸಿಪಿ ಮಾಡ್ತೀನಿ ನಾನು. ಅದ್ರ ಎಲ್ಲ ಸೇರ್ಬಿಡ್ತಾವಲ್ಲ ಒಂದೊಂದು ಹೆಸರು ತಡಿ, ಮತ್ತೆ ಹೊತ್ತೈತೆ ಅದು.
ಅದು ಉಳ್ಳಾಗಡ್ಡೆ ಅದೇನು ಕಟ್ ಮಾಡ್ಕೊಳಂಗಿಲ್ಲ ಮ್ಯಾಗಿಗೆ?
ಇದು ಸಿಂಪಲ್ ಮ್ಯಾಗಿ, ಆದ್ರೆ ಟ್ರೆಡಿಷ್ನಲ್ ಐತಿ. ಮತ್ತು ಈಗ ಇದ್ರೊಳಗೆ ಅರ್ಶಿನ ಹಾಕೊಳ್ಳೋಣ. ನೋಡ್ರಿ, ಮ್ಯಾಗಿ ಚೀಟ್ ಒಳಗೆ ಬಂದಿರ್ತೈತಿ ಮಸಾಲ, ಆದ್ರೆ ಅದಷ್ಟು ಟೇಸ್ಟ್ ಇರೋದಿಲ್ಲ. ಮಮ್ಮಿ, ಇದು ಯಾವ ಪೌಡ್ರ್?
ಓ. ಇದು ಬಿಡ, ಚಿಕನ್ ಮಸಾಲ.
ಅದು ಹಾಕೊಂತದೆ ಒಂದು ಸ್ವಲ್ಪ, ಇಲ್ಲಿ ಬ್ಯಾಡ ಬಿಡುವ, ಹಾಕೊಂತಡಿ. ರುಚಿಗೆ ತಕ್ಕಷ್ಟು ಉಪ್ಪು. ಮ್ಯಾಗಿ.
ಉಪ್ಪು ಹಾಕಿದೆ.
ಉಪ್ಪು ಹಾಕಿದೆ. ಈಗ ನೋಡ್ರಿ, ಮತ್ತು ಇದ್ರೊಳಗೆ ಮ್ಯಾಗಿ ಚೀಟ್ ಒಳಗೆ ಏನು ಮಸಾಲೆ ಬಂದಿರ್ತಲ್ಲ ಅದನ್ನ ಹಾಕೊಳ್ಳೋಣ. ಇದ್ರೊಳಗೂ ಎಲ್ಲ ಕರೆಕ್ಟ್ ಇರ್ತೈತಿ ರೀ, ಆದ್ರೆ ಸ್ವಲ್ಪ ಶೇರ್ವಾ ಶೇರ್ವಾ ಟೈಪ್ ಬೇಕಾದವ್ರಿಗೆ ಇದೆಲ್ಲ ಸಪ್ಪ ಅನಿಸ್ತೈತಿ. ಅದಕ್ಕೆ ನೀವು ಹಾಕೊಂಡು ಒಂದು ಸ್ವಲ್ಪ ಇದನ್ನು ಹಾಕೊಂಡು ಟ್ರೈ ಮಾಡಿ, ಚಲೋ ಅನಿಸ್ತೈತಿ. ನಾವು ಒಂದು ಸತಾನು ಹಿಂಗೆ ಮಸಾಲೆ ಹಾಕೊಂಡು ಒಂದು ಸತ ಟ್ರೈ ಮಾಡಿಲ್ಲ ರೀ ನಾವು, ಯಾಕಂತ ಹೇಳಿದ್ರೆ ನಮ್ಮ ಅಕ್ಕ ಮಾಡಿದ್ಲಿ ರೀ, ಆದ್ರೆ ಅದು ಅಷ್ಟೇನು ಟೇಸ್ಟ್ ಆಗಿದ್ದಿಲ್ಲ. ಅವಾಗಿಂತ ಹಿಂಗೆ ಮಾಡ್ಕೊಂಡು ತಿನ್ನಾಕತ್ತೇವೆ ನೋಡ್ರಿ ನಾವು. ಇದ್ರೊಳಗೂ ನೀರು ಹಾಕೋಬೇಕು ಮಮ್ಮಿ, ಯಾಕೆ?
ಹ್ಞೂ.
ಇದ್ರೊಳಗೆ ಒಂದು ಸ್ವಲ್ಪ ಮಸಾಲೆ ಉಳಿತಂತ ಹೇಳಿದ್ರೆ ಮತ್ತೆ ಆಯ್ತು, ಈಗ ಬಿಡೋಕೆ ಬರ್ತೈತಿ. ಈಗ ನೋಡ್ರಿ, ಇದು ಒಂದ್ 2 ನಿಮಿಷ ಹಿಂಗೆ ಚಲೋ ಹೊತ್ನಂಗ ಕುದೀಲಿ.
ಅದನ್ನ ಅದ್ರೊಳಗೆ ಹಾಕಿಬಿಡು.
ಈಗ ಬ್ಯಾಡ್ತಡಿ, ಅದು ಮಸಾಲೆ ಎಲ್ಲ ಇದಾಗ್ಲಿ ಒಂದು ಸ್ವಲ್ಪ.
ಕುದೀತ.
ಮಮ್ಮಿ, ಈಗ ನೋಡಿ, ಇದ್ರೊಳಗೆ ಎರಡು ಥರ ಮಾಡ್ಕೋಬೇಕ.
ಹ್ಞೂ.
ಹಿಂಗೆ ಮಾಡ್ಕೊಂಡ್ರೆ ಇದು ಉದ್ದಕ್ಕೆ ಬರ್ತೈತಿ, ಇದಿಷ್ಟು ಉದ್ದಕ್ಕೆ ಬರಲಿ, ಉಳ್ಕಿದೆಲ್ಲ ಹಿಂಗೆ ಮುರ್ಕೊಳ್ಳೋಣ.
ಹೌದಿಲ್ಲ?
ಹ್ಞೂ.
ಈಗ ಇದು ಚಲೋ ಹೊತ್ತಂಗ
ಕುದಿಬೇಕನ?
ಮಮ್ಮಿ, ಈ ರೀತಿ ಸುಕ್ಕ ಸುಕ್ಕ ಆಗಿದ್ದ ರೆಡಿ ಆಗ್ಬೇಕಾ.
ಹ್ಞೂ.
ಈಗ ಅಂತದ್ ಫುಲ್ ರೆಡಿ ಆಗೈತಿ. ಈಗ ಇದನ್ನ ಹಿಂಗ ಬಿಡೋಣ ಒಂದು ಸ್ವಲ್ಪ ಆರಾಕ.
ಹ್ಞೂ.
ಅಲ್ಲಿವರೆಗೆ ನಾವು ತತ್ತಿ ಫ್ರೈ ಮಾಡ್ಕೊಳ್ಳೋಣ
ಇದ್ರೊಳಗೆ.
ಈಗ ನೋಡ್ರಿ, ಫಸ್ಟ್ ಒಂದು ಕಪ್ ಒಳಗೆ ತತ್ತಿ ಒಡೆದು ಹಾಕೊಳ್ಳೋಣ.
ಒಂದು ಬಟ್ಲ ತಗೋಬೇಕಿಲ್ಲ?
ಬಟ್ಲ ಬೇಡ, ಇಷ್ಟ ಸಾಕು.
ಇದಕ್ಕೆ ಏನು ಹಾಕಂಗಿಲ್ಲ ಏನು ಉಳ್ಳಾಗಡ್ಡೆ ಅವೇನು?
ಬೇಡ ಇದಕ್ಕೆ.
ಕೊತ್ತಂಬರಿ, ಉಳ್ಳಾಗಡ್ಡೆ.
ಹ್ಞೂ, ತಡಿ, ಒಂದು ಸ್ವಲ್ಪ ಹಾಕೊಂಡು ಟೇಸ್ಟ್ ಆಕೈತೆ. ಈಗ ನೋಡ್ರಿ, ಇದ್ರೊಳಗೆ ಉಪ್ಪು ಖಾರ ಹಾಕೊಂಡಿದ್ದನ್ನ ಚಲೋ ಮಿಕ್ಸ್ ಮಾಡ್ಕೊಂಡು ನೋಡ. ನಾ ಇದ್ರೊಳಗೆ ಖಾರ ಸ್ವಲ್ಪ ಹಾಕೊಂಡೇನ್ರಿ, ಯಾಕಂತ ಹೇಳಿದ್ರೆ ಮ್ಯಾಗಿದೊಳಗೆ ಜಾಸ್ತಿ ಖಾರ ಹಾಕೊಂಡ್ಬಿಟ್ಟಿರಲ್ಲ ಅದಕ್ಕೆ. ಮಮ್ಮಿ, ಈಗ ತತ್ತಿ ಫ್ರೈ ಮಾಡ್ಕೊಳಕ್ಕೆ ಇದ್ರೊಳಗೆ ಒಂದು ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ.
ಹ್ಞೂ. ಇನ್ನೂ ಸ್ವಲ್ಪ ಹಾಕದಕ್ಕೆ.
ಮಮ್ಮಿ, ಈಗ ಹಾಕೊಂಡ್ಬಿಡೋಣ ಇದನ್ನ.
ಹ್ಞೂ. ಕಾದತ್ತ ನೋಡಿ, ತಡಿ, ಕಾಯಿ ತಡಿದ ಎಣ್ಣೆ ಅದು ಪ್ಯಾನ ದಪ್ಪ ಐತೆ ಅದು.
ತಡಿ ಮಮ್ಮಿ, ಕಾದೈತಿ.
ಹ್ಞೂ, ಕಾತ ಹಾಕು.
ಹಾಕ್ಲ?
ಹ್ಞೂ.
ಅಯ್ಯ ಮಮ್ಮಿ, ಏನಿದೆ?
ಹ್ಞೂ, ತಡಿ ತಡಿ, ಒಂದು ನಿಮಿಷ. ಹ್ಞೂ, ಸಾಕು ತಡಿ. ಹ್ಞೂ, ಅಷ್ಟಕ್ಕೆ ಬಿಡು, ಅದು ಇದಾಕತಿ ಬಿಡು.
ಇದು ನೋಡ್ರಿಪ್ಪ, ನನ್ನ ಕೈಲಿ ಅಂತೂ ವರ್ಕೌಟ್ ಆಗಿಲ್ಲ, ಅದಕ್ಕೆ ಮಮ್ಮಿ ಕಳ್ಸೇನಿ. ಮಮ್ಮಿ, ಇದು ಯಾವ ಯಾವ ಮ್ಯಾಪ್ ಆತೇನಿದೆ ಗೊತ್ತಾಯ್ತು ನೋಡ್ರಿ.
ತಡಿ, ಕುದಿಲ್ಲ ಅದು.
ನಮ್ಮ ಮ್ಯಾಗಿ ನೋಡ್ರಿಪ್ಪ, ಮತ್ತೆ ಗಟ್ಟಿ ಆಗಬಾರ್ದು, ಅದು ಹಿಂಗೆ ಅಳಕ ಇರ್ಬೇಕ್ರಿ ಅದು. ಮಮ್ಮಿ, ಏನು ಮಾಡಕತ್ತಿ?
ಹ್ಞೂ.
ಅದನ್ನ ಹರಿಯಕ್ಕೆ ಹೋಗ್ಬೇಡ, ಹರಿಲಾರ್ದಂಗೆ ತೆಗಿವಾ.
ಇಲ್ಲ ಇಲ್ಲ.
ಮತ್ತು ಒಂದು ತತ್ತಿ ಅಷ್ಟು ಆಕೈತಿ. ಹರಿಲಾರ್ದು ಭಾಳ ನೀಟಾಗಿ ತೆಗಿಯ ಮಮ್ಮಿ ಅದನ್ನ ಪ್ಲೀಸ್. ಮಮ್ಮಿ, ಆಮ್ಲೆಟ್ ಸಾಕು ಬಿಡಿ, ಚಲೋ ತಕೋ.
ಹ್ಞೂ. ತಕೊಂಬಿಡ್ಲಾ?
ಹಾಂ
ಎರಡು ಕಡೆ ಚಲೋ ಬಂದೈತಲ್ಲ.
ಹಾಂ, ಈಗ ನೋಡ್ರಿ, ಇದ್ರೊಳಗೆ ಆಮ್ಲೆಟ್ ಅನ್ಕೊ ಹಾಕೊಂಡೇವಿ. ಈಗ ಮುಂದಿನ ಏನು ಮಾಡೋದು ನಾ ಹೇಳ್ತೇನೆ, ನೀ ಕ್ಯಾಮ್ರಾ ಹಿಡ್ಕೊ ಮಮ್ಮಿ,
ಹ್ಞೂ.
ಇದು ಹಿಡ್ಕೊ. ಈಗ ನೋಡ್ರಿ, ನಮ್ಮ ಮ್ಯಾಗಿ ಏನು ಮಾಡ್ಕೊಂಡಿದ್ವಲ್ಲ ಅದನ್ನ ಇಲ್ಲ ನೋಡ್ರಿ ನಮ್ಮ ಮ್ಯಾಗಿ. ಈಗ ಇದನ್ನ ಸ್ವಲ್ಪ ಸ್ವಲ್ಪ ಆಗಿ ಇದ್ರೊಳಗೆ ಹಾಕೊಳ್ಳೋಣ್ರಿ.
Egg maggi roll ಹಾಕಿ.
Egg Maggi ರೋಲಿ.
ಆ ಕಡೆ ಅಂತ ಸುತ್ಕೊಂತ ಬಾ.
ಅಲ್ಲ, ಹಿಂಗೆ ಮಾಡ್ತೀನಿ ತಡಿ.
ಹಂಗೆ ಮಾಡಬಾರ್ದು.
ಬೀಳೋದಿಲ್ಲ, ಕೆಳಗೆ ಬೀಳೋದಿಲ್ಲ.
ಇದು.
ಮಮ್ಮಿ, ನಾನು ಇನ್ನೂ ಈಗೀಗ ಕಲ್ಯಾಕತ್ತೀನಿ.
ಹಾಂ.
ಮನ್ಯಾಗ ಕಲ್ತಂಗೂ ಆಕೈತಿ, ರೆಸಿಪಿ ಮಾಡ್ದಂಗೂ ಆಕೈತಿ.
ಹೌದು.
ಅದಕ್ಕೆ ಯಾರು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ಈಗ
ಆದ್ರ ಮಾಡಿದ್ದು ಚಲೋ ಆಗಿರ್ತತೆ ತಗೋ, ಟೇಸ್ಟ್ ಆಗಿರ್ತತೆ.
ಈಗ ಇದನ್ನ ಹಿಂಗ್ ಫೋಲ್ಡ್ ಮಾಡ್ಕೊಳ್ಳೋಣ ಮೊದ್ಲ. ಯಾಕೆ ಹೇಳ, ಮತ್ತೆ ಇದು ಕೆಳಗೆ ಬೀಳ್ತೈತಿ ಮ್ಯಾಗಿ.
ಹ್ಮ್ ಹ್ಮ್
ಮತ್ತೆ ಹಿಂಗ, ಆಮೇಲೆ ಮತ್ತೆ ಇನ್ನೊಂದ್ ಸ್ವಲ್ಪ ಹಾಕೊಳ್ಳೋಣ ಮ್ಯಾಗಿ. ಮತ್ತೀಗ ಇದನ್ನು ಒಂದು ಹಿಂಗೆ ಫೋಲ್ಡ್ ಮಾಡ್ಕೊಳ್ಳೋಣ. ಬಿಡ್ತಮಲ್ಲ. ಮತ್ತೊಂದು ಸ್ವಲ್ಪ ಮ್ಯಾಗಿ ತಗೊಳ್ಳೋಣ, ಅದನ್ನು ಇಲ್ಲಿ ಹಚ್ಕೊ. ಹಾಂ, ಈಗ ನೋಡು, ಮ್ಯಾಗಿ ರೋಲ್ ಅಂತೂ ಹಿಂಗಂತೂ ಮಾಡ್ಕೊಂಡಿವಿ. ಈಗ ಇದ್ರ ಮೇಲೆ ಡೆಕೋರೇಷನ್ ಮಾಡ್ಕೊಳ್ಳೋಣ, ಒಂದು ಸ್ವಲ್ಪ ಚಲೋ ಕಾಣ್ತೈತಿ. ಜರ. ಮಮ್ಮಿ, ಹೆಂಗೆ ಕಾಣ್ಸಕತ್ತೈತಿ?
ಮಸ್ತ್ ಕಾಣತ್ತ.
ತಡಿ, ಫೈನಲ್ ಟಚ್ ಹಾಕ್ಬೇಕು ಕೊತ್ತಂಬರಿ. ಈಗ ನೋಡ್ರಿ, ನಮ್ಮ ಮ್ಯಾಗಿ ರೋಲ್ ಅಂತೂ ರೆಡಿ ಆಗೈತಿ. ನೋಡು ಮಮ್ಮಿ, ಬೇಕಂತೂ ಈಗ ಡಾವ್ ಹಾಕೊಂಡ್ ಕುಂತೈತಿ.
ಹೌದು.
ನನಗೆ ಯಾವ ಕೊಡ್ತಾರ ಅಂತ ಹೇಳಿ. ಸೊ ನೋಡ್ರಿ, ಫೈನಲಿ ಮ್ಯಾಗಿ ರೋಲ್ ಅಂತೂ ರೆಡಿ ಆಗೈತಿ. ಅನ್ಕೊಂಡಿದ್ದಿಲ್ಲ, ಅದಕ್ಕಿಂತ ಜಾಸ್ತಿ ಚಲೋ ಆಗೈತಿ. ಮಮ್ಮಿ, ಫಸ್ಟ್ ಇದನ್ನ ನೀನ ಟೇಸ್ಟ್ ಮಾಡಿ.
ಬ್ಯಾಡ ತಗೋ, ನೀವ ಟೇಸ್ಟ್ ಮಾಡ್ರಿ, ನಾನಂತ.
ನನಗೆ ಭಾಳ ಆಸೆ ಮಮ್ಮಿ, ನೀನು ಟೇಸ್ಟ್ ಮಾಡಿ.
ಆತ್ ತಡಿ.
ಮಮ್ಮಿ, ತಿನ್.
ಸಣ್ಣ ಬಾಯಿ ತೆಗಿ.
ಇಲ್ಲಿ ತಗೋ ಪಪ್ಪ. ಹೆಂಗಾಗೈತಿ? ಚಲೋ ಆಗೈತಾ? ತಗೋ, ನೀನು ತಿನ್. ಈಚ್ ಕಡೆ ತಿರುಗಿ, ಕ್ಯಾಮ್ರಾ ಐತಿ, ಕ್ಯಾಮ್ರಾ ತೋರಿಸ್ತಾರೆ. ಹೆಂಗಾಗೈತೆ ಅಂತ ಹೇಳಿ ಕರೆಕ್ಟಾಗಿ ಹೇಳ. ಹೆಂಗಾಗೈತಿ?
ಟೇಸ್ಟ್ ಆಗೈತೆ.
ಹ್ಞೂ ಅಂತ ಅಕ್ಕಿ.
ಪಾಪ, ನೀನಂತೂ ತತ್ತಿ ತಿನ್ನಂಗಿಲ್ಲ, ಅದಕ್ಕೆ ನಿನ್ ಬದಲು ನಾನು ತಿಂತ ತಗೋ.
ಕೊಡಿಲ್ ಪಪ್ಪನ್ ಬರ್ಲ ನನಗೆ.
ಕರೆಗೂ ಭಾಳ ಟೇಸ್ಟ್ ಆಗೈತೆ ನೋಡಿದ. ಸೊ ಫೈನಲಿ ನೋಡ್ರಿ, ನಮ್ಮ ಮ್ಯಾಗಿ ರೋಲ್ ಅಂತೂ ರೆಡಿ ಆಗೈತಿ. ಇವರೆಲ್ಲರೂ ಮಸ್ತ್ ಆಗೈತೆ ಅಂತ ಹೇಳಕತ್ತಾರೆ. ನಿಮ್ಗೂ ಈ ಟೇಸ್ಟ್ ಟ್ರೈ ಮಾಡ್ಬೇಕಂತ ಹೇಳಿದ್ರೆ ನೀವು ಮನೆಯೊಳಗೆ ಟ್ರೈ ಮಾಡಿ ನಮಗೆ ಕಮೆಂಟ್ ಮಾಡಿ ಹೇಳ್ರಿ. ಮಮ್ಮಿ, ನನ್ಗೊಂದು ಸ್ವಲ್ಪ ಬಿಡ. ಸೊ ಮತ್ತೆ ಭೇಟಿ ನೆಕ್ಸ್ಟ್ ರೆಸಿಪಿಯೊಂದಿಗೆ. ಜೈ ಭಾರತ್, ಜೈ ಕರ್ನಾಟಕ. Okay, take care, bye.